ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಮತ್ತು ಮಾಜಿ ಸಚಿವರಾದ ಎಚ್ ಡಿ ರೇವಣ್ಣನವರ ಜನ್ಮದಿನದ ಅಂಗವಾಗಿ ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾನುವಾರದಂದು ಬೆಳಿಗ್ಗೆ ನಗರದ ದೇವಿಗೆರೆ ಬಳಿ ಇರುವ ಶ್ರೀ ನೀರುಬಾಗಿಲು ಆಂಜನೇಯ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಿ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಇದೇ ವೇಳೆ ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಎಸ್ ದ್ಯಾವೇಗೌಡ ಮತ್ತು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಂದ್ರಿಕಾ ಅರುಣ್ ಮಾಧ್ಯಮದೊಂದಿಗೆ ಮಾತನಾಡಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರ ಅರವತ್ನಾಲ್ಕನೇ ಮತ್ತು ಮಾಜಿ ಸಚಿವ ಎಚ್ ಡಿ ರೇವಣ್ಣನವರ ಅರವತ್ತೇಳನೇ ಜನ್ಮದಿನವನ್ನ ನೀರು ಬಾಗಿಲು ಆಂಜನೇಯ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಿ ಮತ್ತು ದರ್ಗಾದಲ್ಲಿ ಪ್ರಾರ್ಥಿಸಲಾಗಿದೆ. ಜಿಲ್ಲೆಯ ಅಭಿವೃದ್ಧಿಯ ಹರಿಕಾರ ಎನಿಸಿಕೊಂಡಿರುವ ಎಚ್ ಡಿ ರೇವಣ್ಣನವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅಭಿವೃದ್ಧಿ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ರೈತ ಪರವಾದ ಆಡಳಿತ ನೀಡುವ ಮೂಲಕ ಸಾವಿರಾರು ಕೋಟಿ ರೂಪಾಯಿಗಳನ್ನ ರೈತರ ಸಾಲವನ್ನ ಮನ್ನಾ ಮಾಡಿದ್ದಾರೆ. ರೈತ ಪರ, ಕಾರ್ಮಿಕರ ಪರವಾದ, ಜನಪರವಾದ ಆಡಳಿತವನ್ನ ನೀಡಿ ಅವರು ತಮ್ಮದೇ ಆದಂತಹ ಹೆಸರನ್ನು ಗಳಿಸಿದ್ದಾರೆ ಎಂದರು. ಅವರಿಗೆ ಭಗವಂತನು ಒಳ್ಳೆಯದನ್ನ ಮಾಡಿ ಆರೋಗ್ಯ, ಆಯುಷ್ಯು, ಅಧಿಕಾರಿ ನೀಡಲೆಂದು ಹಾಗೂ ಇನ್ನೂ ಉನ್ನತ ಅಧಿಕಾರ ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿ ಪೂಜೆಯನ್ನ ಸಲ್ಲಿಸಿ ಸಿಹಿಯನ್ನ ಹಂಚಲಾಗಿದೆ ಎಂದು ಹೇಳಿದರು. ಇದೇ ವೇಳೆ ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಎಸ್ ದ್ಯಾವೇಗೌಡ, ಆಲೂರು ತಾಲೂಕಾ ಅಧ್ಯಕ್ಷ ಮಂಜೇಗೌಡ, ನಗರಸಭೆ ಸದಸ್ಯರಾದ ಗಿರೀಶ್ ಚನ್ವೀರಪ್ಪ, ಜಿಲ್ಲಾ ಮಾಧ್ಯಮ ವಕ್ತಾರ ಹೊಂಗೆರೆ ರಘು, ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಟಿ ಸತೀಶ್, ನಗರಸಭೆ ಮಾಜಿ ಅಧ್ಯಕ್ಷ ಸಿಆರ್ ಶಂಕರ್, ಕಮಲ್ ಕುಮಾರ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಲಕ್ಷ್ಮಣ್ ಕಾರ್ಲೆ, ಇಂದ್ರೇಶ್, ಸಮೀರ್ ಸಮೀರ್ ಅಹಮದ್, ಗಿರೀಶ್ ಚಿಕ್ಕಹೊನ್ನೇನಹಳ್ಳಿ, ಶಿವಣ್ಣ, ದಸ್ತಾಗೀರ್, ಚಂದ್ರಿಕಾ, ನಿರ್ಮಲಾ ಇತರರು ಪಾಲ್ಗೊಂಡಿದ್ದರು. Chandan, N K S T V four, Hassan.
ಅತ್ಯಂತ ಸರಳ ರಾಜಕಾರಣಿ, ರೈತ ಬಂಧು ಆದಂಥ ಸನ್ಮಾನ್ಯ ಶ್ರೀ ಕುಮಾರಣ್ಣವರ ಅರವತ್ತ ನಾಲ್ಕನೇ ಹುಟ್ಟಿದಬ್ಬದ ಪ್ರಯುಕ್ತ ಹಾಗೂ ಅಭಿವೃದ್ಧಿ ಅಧಿಕಾರರೆಂದೇ ಪ್ರಖ್ಯಾತಿಯಾಗಿರುವಂಥ ಸನ್ಮಾನ್ಯ ಶ್ರೀ ಎಚ್ ಡಿ ರೇವಣ್ಣನವರ ಅರವತ್ತಾರನೇ ಅಭಿ ಹುಟ್ಟುಹಬ್ಬದ ಪ್ರಯುಕ್ತ ಸ ಶ್ರೀ ನೀರ್ವಾಗಿಲ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹುಟ್ಟುಹಬ್ಬದ ಕಾರ್ಯಕ್ರಮದ ಪ್ರಯುಕ್ತ ಪೂಜೆಯನ್ನು ಆಚರಿಸಿಕೊಂಡು, ಎಲ್ಲ ಕಾರ್ಯಕರ್ತರುಗಳು ಆಚರಿಸಿಕೊಂಡು ಸ್ವಾಮಿಯು ಭಗವಂತನಲ್ಲಿ ಕೇಳುವುದೇನೆಂದರೆ ಸಾಹೇಬ್ರಿಗೆ ಹಾಗೂ ಕುಮಾರಣ್ಣನವರಿಗೆ ಕಂಡಂತ ಎಲ್ಲ ಕನಸುಗಳು ನನಸಾಗಲಿ, ಅವ್ರಿಗೆ ಇನ್ನೊಂದು ಅಧಿಕಾರಗಳು ಸಿಗ್ಲಿ ಅಂತ ಈ ಮೂಲಕ ಕೇಳ್ಕೊಳ್ತೇವೆ. ಹುಟ್ಟುಹಬ್ಬದ ಶುಭಾಶಯಗಳು. ಸನ್ಮಾನ್ಯ ಶ್ರೀ ಚಂದ್ರಿಕಾ ಅರುಣ್ ಕುಮಾರ್.
ಜೆಡಿಎಸ್ ಪಕ್ಷದ ವತಿ
ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ
ಕುಮಾರಸ್ವಾಮಿ ಅವರ ಅರವತ್ನಾಲ್ಕನೇ ಹಾಗೂ ಹಾಸನ ಜಿಲ್ಲೆಯ ಅಭಿವೃದ್ಧಿ ಅಧಿಕಾರರಾದಂಥ ಮಾಜಿ ಸಚಿವ.
ಆದಂಥ ಸನ್ಮಾನ್ಯ ರೇವಣ್ಣ ಸಾಹೇಬ್ರವರ ಅರವತ್ತಾರನೇ ಜನ್ಮ ದಿನಾಂಕವನ್ನು ಇವತ್ತು ನಾವು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಾಗೂ ದರ್ಗಾದಲ್ಲಿ ಪ್ರ ವಿಶೇಷ ಪ್ರಾರ್ಥನೆಯನ್ನ ಪೂಜೆಯನ್ನು ಸಲ್ಲಿಸುವುದರ ಮುಖಾಂತರ ಅವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಇವತ್ತು ಪೂಜೆಯನ್ನು ಮಾಡಿಸಿದ್ದೇವೆ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಂಥ ಅವಧಿಯಲ್ಲಿ ರೈತರ ಸಾಲ ಇರ್ಬೋದು, ಪ್ರತಿಯೊಬ್ಬ ಬಡವರು ಇರ್ಬೋದು, ಕಾರ್ಮಿಕರು ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ, ವಿದ್ಯಾರ್ಥಿಗಳಿರ್ಬೋದು, ಎಲ್ಲರಿಗೂ ಕೂಡ ಅನುಕೂಲವಾದ ರೈತರಿಗೆ, ಅದರಲ್ಲೂ ವಿಶೇಷವಾಗಿ ರೈತರಿಗೆ ರೈತರಿಗೆ ಸಾಲ ಮನ್ನಾ ಮಾಡಿದ್ರು, ಆಲೂಗೆಡ್ಡೆ ಬೆಳೆಗೆ ಸಬ್ಸಿಡಿಯನ್ನು ಕೊಟ್ಟರು, ತೆಂಗಿನ ಬೆಳೆ ರೋಗಕ್ಕೆ ಇದಾದಾಗ ಅದಕ್ಕೂ ಕೂಡ ಪರಿಹಾರವನ್ನು ಕೊಟ್ಟರು. ಎಲ್ಲ ರೀತಿಯ ಒಂದು ರೈತರ ಪರವಾದಂಥ ಸರ್ಕಾರವನ್ನು, ಜನಸಾಮಾನ್ಯರ ಪರವಾದಂಥ ಸರ್ಕಾರವನ್ನು ನೀಡಿದರು. ಅದೇ ರೀತಿ ರೇವಣ್ಣ ಸಾಹೇಬರು ಕೂಡ ಮಂತ್ರಿಗಳಾಗಿದ್ದಂಥ ಅವಧಿಯಲ್ಲಿ ಹಾಸನ ಜಿಲ್ಲೆಯಲ್ಲ ಇಡೀ ರಾಜ್ಯದಲ್ಲಿ ಒಂದು ಅಭಿವೃದ್ಧಿ ಅಧಿಕಾರರು ಅಂತೇಳಿ ಒಂದು ಹೆಸರನ್ನ ಪಡೆದುಕೊಂಡಿದ್ದಾರೆ. ಅಂತ ಅದರಲ್ಲೂ ವಿಶೇಷವಾಗಿ ಹಾಸನ ಜಿಲ್ಲೆಗೆ ಶೈಕ್ಷಣಿಕವಾಗಿ ಒಂದು ಕ್ರಾಂತಿಯನ್ನೇ ಮಾಡಿದ್ದಾರೆ. ಅಂಥವ್ರಿಗೆ ಇವತ್ತು ಜನ್ಮದಿನವನ್ನ ನಾವು ಆಚರಣೆ ಮುಖಾಂತರ ಆಚರಿಸೋದ್ರ ಮುಖಾಂತರ ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರವನ್ನು ಕೊಡ್ಲಿ, ಆ ಮುಖಾಂತರ ಈ ಸಮಾಜಕ್ಕೆ, ದೀನ ದಲಿತರಿಗೆ, ಬಡವರಿಗೆ ಅನುಕೂಲವನ್ನು ಮಾಡುವಂಥ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ನಾವು ಈ ಮೂಲಕ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ.